ನಾವು ದಕ್ಷಿಣದಿಂದ ಉತ್ತರಕ್ಕೆ ಹತ್ತಬಾರ್ದು. ಉತ್ತರಕ್ಕೆ ಹತ್ತಿದ್ರೆ ನಮಗೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸುಖ ಇರೋದಿಲ್ಲ, ಲಕ್ಸುರಿ ಲೈಫ್ ಇಲ್ಲ, ಅಲ್ಲಿ ಮುಗಿದೋಯ್ತು. ದಕ್ಷಿಣ ಖಾಲಿ ಜಾಗ ಜಾಸ್ತಿ ಇದೆ, ಉತ್ತರಕ್ಕೆ ಖಾಲಿ ಜಾಗ ಇಲ್ಲ. ಅವಾಗ ಏನಾಗುತ್ತೆ, ಫೈನಾನ್ಸು ಸ್ಟಕ್ ಆಗುತ್ತೆ. ನಮ್ಗೆ ಯಾವತ್ತೂ ಅಷ್ಟೇ ಅರ್ಥ ಮಾಡ್ಕೊಳ್ಳಿ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಖಾಲಿ ಜಾಗ ಜಾಸ್ತಿ ಇರಬೇಕು. ನಮ್ಮ ಮನೆ ಆದಮೇಲೆ ಅಗ್ನಿ ಮೂಲೆಯಿಂದ ಎಂಟ್ರಿ ಆದರೆ ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ, ಕಳ್ತನ ಆಗೋ ಚಾನ್ಸಸ್ ಇರುತ್ತೆ ಮನೆ ಒಳಗಡೆ, ಚೋರ ಭಯ ಅಂತ. ಮತ್ತು ಬೆಂಕಿಯಿಂದ ಅಪಘಾತಗಳು, ಕರೆಂಟ್ ಶಾಕ್ ಹೊಡೆಯೋದು, ಬಿಸಿನೀರು ಮೇಲೆ ಬೀಳೋದು, ಅಡುಗೆ ಮಾಡಬೇಕಾದ್ರೆ ಕೈಗಳು ಸುಟ್ಕೊಳ್ಳೋದು, ಇದೆಲ್ಲ ಆಗ್ತಾ ಇರ್ತದೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ದಕ್ಷಿಣದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟಲ್ಲಿ ನಾವು ಯಾವ ರೀತಿ ಮನೆ ಕಟ್ಕೊಬೇಕು, ಈಗ ನೀವೆಲ್ಲ ಯಾವ ರೀತಿ ಕಟ್ಕೊತಾ ಇದ್ದೀರಾ, ಅದನ್ನು ಯಾವ ರೀತಿ ಮನೆನ ನಾವು ಕಟ್ಕೊಂಡ್ರೆ ಪಂಚಭೂತಗಳು ನಮಗೆ ಸಪೋರ್ಟ್ ಮಾಡ್ತವೆ. ವಾಸ್ತು ರೀತಿಯಲ್ಲಿ ನಾವು ಮನೆ ಕಟ್ಕೊಂಡಾಗ ನಮಗೆ ಪಂಚಭೂತಗಳು ಸಪೋರ್ಟ್ ಮಾಡಿದಾಗ ನಮ್ಮ ಸ್ಪೀಡು ಏಳಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಈ ವಿಡಿಯೋ ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಓ ನಾವು ಯಾವ ಥರ ತಿಳ್ಕೊಂಡಿದ್ದೀರಿ, ನಮ್ಮ ಕಲ್ಪನೆ ಆಗಿದೆ, ಅದನ್ನು ಯಾವ ರೀತಿ ಬದಲಾಯಿಸ್ಬೋದು ಅನ್ನೋದು ಈ ವಿಡಿಯೋದಲ್ಲಿ ಸಿಗುತ್ತೆ ನಿಮಗೆ. ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾ ಇರುತ್ತೆ. ನಾವು ದಕ್ಷಿಣ ರೋಡ್ ಫೇಸಿಂಗ್ ಇದ್ದಾಗ ಈಗೆಲ್ಲ ಮುಂಚೆ ಎಲ್ಲ ಯಾಕೆ ಕಟ್ತಾ ಇದ್ರಿ, ಈಗ 30 ವರ್ಷದಿಂದ ಯಾವ ಥರ ಕಟ್ತಾ ಇದ್ದೀರಾ ಅಂತ ನಾನು ಹೇಳ್ತೀನಿ ಫಸ್ಟ್. ಆಮೇಲೆ ನಾನು ಅದನ್ನು ವಾಸ್ತುಗೆ ಯಾವ ರೀತಿ ಬದಲಾಯಿಸ್ಕೊಬೋದು. ಯಾಕೆಂದರೆ ಉತ್ತರ ಮತ್ತು ಪೂರ್ವ ರೋಡ್ ಫೇಸಿಂಗ್ ಇದ್ದಾಗ ನಮಗೆ ಹತ್ತಾರು ಜನ ಸಿಗ್ತಾರೆ ಸಲಹೆ ಕೊಡೋಕ್ಕೆ. ದಕ್ಷಿಣ ಮತ್ತು ಪಶ್ಚಿಮ ರೋಡ್ ಫೇಸಿಂಗ್ ಇದ್ದರೆ ಅದು ನಮಗೊಂದು ಚಾಲೆಂಜು. ಆ ಚಾಲೆಂಜನ್ನ ಈಸಿಯಾಗಿ ನೀವು ಯಾವ ರೀತಿ ಬಗೆಹರಿಸ್ಕೊಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಫಸ್ಟು ನಾವೆಲ್ಲ ಯಾವ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದೀರಿ ಅನ್ನೋದು ತಿಳ್ಕೊಳ್ಳೋಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ದಕ್ಷಿಣ ರೋಡ್ ಫೇಸಿಂಗ್ ಇರುತ್ತೆ ಫಸ್ಟ್, ಓಕೆನಾ. ಈ ದಕ್ಷಿಣ ರೋಡ್ ಫೇಸಿಂಗ್ ಇದ್ದರೆ ನಾನು ಮೊನ್ನೆ ಒಂದು ಕೆ ನಾರಾಯಣಪುರ ಅಂತ ಇದೆ ಬೆಂಗಳೂರಲ್ಲಿ. ಆ ಕೆ ನಾರಾಯಣಪುರದಲ್ಲಿ ಹೋದಾಗ ಅದೇನಾಗಿತ್ತು ಅಂದರೆ, ನೋಡಿ ಇಲ್ಲಿರೋ ಮನೆ ಏನಾಗಿದೆ, ಇದು ಒಂದು ಮನೆ ಇಲ್ಲಿ ಹಿಂಗೆ ಕಟ್ಕೊಂಡಿದ್ದಾರೆ ಕರೆಕ್ಟಾಗಿ ರೋಡ್ಗೆ. ಇದು ಒಂದು ಮನೆ ಕರೆಕ್ಟಾಗಿದೆ. ಇವ್ರೇನು ಮಾಡಿದ್ದಾರೆ, ಹಿಂಗೆ ಅರ್ಧ ಅಡಿ ಆಚೆಗೆ ಬಂದಿದ್ದಾರೆ ದಕ್ಷಿಣ ರೋಡ್ಗೆ. ಅವಾಗ ಏನಾಯಿತು, ಈ ಸೈಟ್ಗೆ ಪೂರ್ವ ಆಗ್ನೇಯ ರೋಡ್ ಕೂತಾಯಿತು, ಇಲ್ಲಿ ಪಶ್ಚಿಮ ನೈಋತ್ಯ ರೋಡ್ ಕೂತಾಗುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಬೇಕು. ಅವ್ರು ಕೇಳಿದ್ರೆ, ಸರ್ ನಮ್ಮ ಜಾಗ ಇಲ್ಲಿ ಗಂಟ ಇದೆ ಅಂತ. ಮೇಸ್ತ್ರಿ ನಗಿತಿದ್ದ, ಸರ್ ನಾನು ಹೇಳ್ದೆ ಇದು ರೋಡ್ ಈ ಮನೆಗಿಂತ ಆಚೆ ಬರಬಾರ್ದು ಅಂತ, ಅವ್ರು ಕೇಳಲಿಲ್ಲ, ನಾನೇನು ಮಾಡಲಿ, ಅವ್ರು ಹೇಳಿದ್ರು ನಾನು ಕಟ್ತಾ ಇದ್ದೀನಿ ಅಂದರು. ಆ ಮೇಸ್ತ್ರಿಗೆ ಗೊತ್ತಿತ್ತು ಇದು ಆಚೆ ಬಂದರೆ ಕೂತ್ ಬರುತ್ತೆ ಅಂತ. ಅವನ ಅಂದರೆ ಅವ್ರಿಗೆ ಅದನ್ನು ತಿಳಿಸಿಲ್ಲ, ಇದು ಆಯಮ್ಮ ಹೇಳೋದು ಕರೆಕ್ಟ್ ಇದೆ, ಅವ್ರ ಸೈಟ್ ಇಲ್ಲಿ ಗಂಟೆ ಇದೆ, ಇವ್ರೇನು ಮಾಡಿದ್ದಾರೆ ಅರ್ಧ ಅಡಿ ಒಳಕ್ಕೆ ಹಾಕೊಂಡಿದ್ದಾರೆ. ಇವ್ರು ಒಳಕ್ಕೆ ಹಾಕೊಂಡ್ರಲ್ಲ ಅಂತ ಇವರು ಒಳಗಡೆ ತೊಗೊಂಡ್ರು. ಇವ್ರದ್ದೇನಿದೆ, ನಮ್ದು ಎಷ್ಟಿದೆ ಅಷ್ಟು ಕಟ್ಕೊಳ್ಳೋಣ, ನಾವೇನು ರೋಡಕ್ಕೆ ಹೋಗಿಲ್ವಲ್ಲ ಅಂತ ಈ ಹೆಣ್ಮಗು ಕಟ್ಕೊಂತು. ಸೊ ಇವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಮ್ದು ಎಲ್ಲಿ ಐತೆ ಅಲ್ಲಿ ತನಕ ಮನೆ ಕಟ್ಟೋಣ ಅಂತ ಮಾಡ್ಕೊಂಡ್ರು. ನಿಮಗೆ ಗೊತ್ತಿರಲಿ, ಈ ದಾರಕ್ಕೆ ಇರಬೇಕು ನಮ್ಮ ಮನೆ. ಇದರಿಂದ ಆಚೆಗೆ ಬಂದರೆ ಪೂರ್ವ ಆಗ್ನೇಯ ರೋಡ್ ಕೂತ್ ಬರುತ್ತೆ, ಪಶ್ಚಿಮ ನೈಋತ್ಯ ರೋಡ್ ಕೂತ್ ಬರುತ್ತೆ.
ದಾರಕ್ಕೆ ಹಾಕೊಬೇಕು. ಅವ್ರು ಆಚೆ ಇದ್ದರೆ ನಾವು ಆಚೆಗೆ ಬರ್ಬೋದು, ಅವ್ರು ಒಳಗಡೆ ಇದ್ದರೆ ಅವ್ರ ಲೆವೆಲ್ಗೆ ಇರಬೇಕು. ನಾವು ಯಾವುದೇ ಕಾರಣಕ್ಕೂ ಆಚೆ ಬಂದಾಗ ನಾವೇ ಇಲ್ದಿದ್ದೆಲ್ಲ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಕೊಂಡಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಈ ಪ್ರಾಪರ್ಟಿ ಎಲ್ಲಿದೆ ಇದೆಲ್ಲಿದೆ ನೋಡಿ ಅದ್ರ ಲೆವೆಲ್ಗೆ ದಾರಕ್ಕೆ ಹಾಕೊಬೇಕು. ಅದರಿಂದ ಆಚೆಗೆ ಬಂದರೆ ನಮ್ಮ ತಲೆ ಮೇಲೆ ನಾವೇ ಭಾರ ಇಟ್ಕೊಂಡಂಗಾಗುತ್ತೆ. ಓಕೆನಾ? ನೆಕ್ಸ್ಟ್ ನಮಗೆ ನೋಡ್ರಿ, ಇದು ಪೂರ್ತಿ ದಕ್ಷಿಣ. ದಕ್ಷಿಣದಲ್ಲಿ ನಿಮಗೆ 30 ಅಡಿ ಬರಲಿ, 40 ಅಡಿ, 50 ಅಡಿ, 80 ಅಡಿ, ಎಷ್ಟು ಅಡಿನಾದರೂ ಜಾಗ ಬರಲಿ. ಓಕೆನಾ? ಫಸ್ಟ್ ಅದನ್ನು ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು. ನೋಡ್ರಿ, ಇದು ದಕ್ಷಿಣ, ಓಕೆನಾ? ಇದು ದಕ್ಷಿಣ ಆಗ್ನೇಯ, ಇದು ದಕ್ಷಿಣ ಮಧ್ಯಭಾಗ, ಇದು ದಕ್ಷಿಣ ನೈಋತ್ಯ ಅಂತ ಮೂರು ಭಾಗ ಆಗಿ ಡಿವೈಡ್ ಮಾಡ್ತೀರಿ. ಇದರಲ್ಲಿ ದಕ್ಷಿಣ ಮಧ್ಯಭಾಗದಿಂದ ಬಲಗಡೆಗೆ ಅಂದರೆ ಪೂರ್ವಕ್ಕಿರೋದು ದಕ್ಷಿಣ ಆಗ್ನೇಯ, ಇದು ಉಚ್ಚ ಸ್ಥಾನ. ಉಚ್ಚ ಸ್ಥಾನ ಅಂದರೆ ತುಂಬ ಒಳ್ಳೆಯದು ಅಂತ ಲೆಕ್ಕ. ಅದೇ ರೀತಿ ಇದು ದಕ್ಷಿಣ, ದಕ್ಷಿಣದಿಂದ ಎಡಗಡೆಗೆ ಅಂದರೆ ನೈಋತ್ಯಕ್ಕೆ ತಗೊಂಡಾಗ ಇದು ನೆಗೆಟಿವ್. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಗೇಟ್ ಆಗಲಿ, ಮನೆ ಬಾಗ್ಲಾಗಲಿ, ವಿಂಡೋ ಆಗಲಿ ಈ ಕಾರ್ನರಲ್ಲಿ ಕೊಡಬಾರ್ದು. ದಕ್ಷಿಣ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತದೆ, ಇಲ್ಲೂ ನಾವು ಎಂಟ್ರಿ ಕೊಡಬಾರ್ದು. ಇನ್ನು ಉಳಿದಿರೋದು ಯಾವುದು? ದಕ್ಷಿಣ, ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ ಇದೆ. ಓಕೆನಾ? ಇಲ್ಲಿ ಎಂಟ್ರಿ ಕೊಡಬೇಕು. ಇದರಲ್ಲಿ ಗಮನದಲ್ಲಿ ಇಟ್ಕೊಬೇಕಾಗಿರೋದು ಏನಪ್ಪ ಅಂದರೆ, ಈ ರೋಡ್ಗಿಂತ ನಾವು 3 ಅಡಿ ಹೈಟ್ ಮಾಡ್ತಾ ಇದ್ದೀರಿ, ಪಾಯನ ಹೈಟ್ ಮಾಡಬಾರ್ದು. ನಾವು ದಕ್ಷಿಣದಿಂದ ಉತ್ತರಕ್ಕೆ ಹತ್ತಬಾರ್ದು. ಉತ್ತರಕ್ಕೆ ಹತ್ತಿದ್ರೆ ನಮಗೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸುಖ ಇರೋದಿಲ್ಲ, ಲಕ್ಸುರಿ ಲೈಫ್ ಇಲ್ಲ, ಅಲ್ಲಿ ಮುಗಿದೋಯ್ತು. ಆಯಿತು, ನಾವು ಉತ್ತರಕ್ಕೆ ಹತ್ತಿದಾಯ್ತು, ವಾಪಸ್ ರೋಡ್ಗೆ ಇಳಿಲೇಬೇಕಲ್ವಾ? ದಕ್ಷಿಣಕ್ಕೆ ಇಳಿಬಾರ್ದು, ದಕ್ಷಿಣಕ್ಕೆ ಹತ್ತಬೇಕು, ಉತ್ತರಕ್ಕೆ ಯಾವತ್ತಿದ್ರು ಇಳಿಬೇಕು. ಹತ್ತಿದಾಗೋಯ್ತು, ವಾಪಸ್ ದಕ್ಷಿಣಕ್ಕೆ ಇಳಿದಾಗ ಏನಾಗುತ್ತೆ? ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ದಕ್ಷಿಣಕ್ಕೆ ಇಳಿದ್ರೆ ಒಡವೆ ಬಂಗಾರ ಅವ್ರ ಮನೇಲಿ ನಿಲ್ಲೋದಿಲ್ಲ. ಹಾಗಾಗಿ ಈ ರೋಡ್ಗಿಂತ ಒಂದು ಸ್ವಲ್ಪ 6 ಇಂಚ್ ಮಾತ್ರ ವೇರಿ ಇದ್ದರೆ ಓಕೆ. ತುಂಬ ಹೈಟ್ ಮಾಡಿಕೊಂಡ್ರೆ ದಕ್ಷಿಣದ ರೋಡ್ ಮೇಲೆ ಹಾಕ್ಬಿಡ್ತೀರ ಎಲ್ಲ. ದಕ್ಷಿಣ ರೋಡ್ ನಾನು ಬೇಡ ಅಂದ್ರು ತೊಗೊಂಬಿಟ್ರು, ನಮ್ಮ ಯಜಮಾನ್ರು ನನ್ನ ಮಾತು ಕೇಳಿಲ್ಲ, ಆ ರೀತಿ ಈ ರೀತಿ ನಮ್ಮಪ್ಪ ತೊಗೊಂಬಿಟ್ಟ, ನನಗೆಲ್ಲ ಬಿಟ್ಕೊಟ್ಬಿಟ್ಟೋದ, ಹಾಳು ಮಾಡ್ಬಿಟ್ಟೋದ ಅನ್ನೋ ಮಾತು ಆಮೇಲೆ ಬರ್ತದೆ. ದಕ್ಷಿಣದ ರೋಡ್ ತುಂಬ ಒಳ್ಳೆಯದು, ಕೆಟ್ಟದ್ದು ಅಂತಲ್ಲ. ಆದರೆ ನೀವು ಅದನ್ನು ಯಾವ ರೀತಿ ಬಳಸ್ಕೊಬೇಕೋ ಆ ರೀತಿ ಬಳಸ್ಕೊಬೇಕು. ಫಸ್ಟ್ ನಾವು ರೋಡಿಂದ ನಮ್ಮ ಸೈಟ್ಗೆ ಹತ್ತಬಾರ್ದು, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟು ಈಗೆಲ್ಲ ಮುಂಚೆ ಎಲ್ಲ ಏನು ಮಾಡಿದ್ದಾರೆ, ದಕ್ಷಿಣ ರೋಡ್ ಬಂದ್ಬಿಡ್ತಲ್ಲ, ಇಲ್ಲೇ ಕೊಟ್ಬಿಟ್ರು ಡೋರು. ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ಟರು. ಈಗ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ಟರೆ ಉತ್ತರ ಈಶಾನ್ಯದಲ್ಲಿ ಒಂದು ಡೋರ್, ಇದು ಮೇನ್ ಡೋರ್ ಇಟ್ಕೊಳ್ಳಿ, ಆದರೆ ಇಲ್ಲಿ ಡೋರ್ ಇರಬೇಕು, ಅದನ್ನ ಯಾರು ಗಮನಿಸಲ್ಲ. ನೆಕ್ಸ್ಟ್ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ರಿ ಅಂತ ಇಟ್ಕೊಳ್ಳಿ, ಇದನ್ನ ಪಾರ್ಕಿಂಗ್ ಮಾಡ್ಕೊಂತೀರ. ಅವಾಗ ನಮಗೇನಾಯ್ತು, ಇಲ್ಲಿಂದ ಇಲ್ಲಿಗೆ ಲೆಕ್ಕ ತಗೊಂಡಾಗ ದಕ್ಷಿಣ ಖಾಲಿ ಜಾಗ ಜಾಸ್ತಿ ಇದೆ, ಉತ್ತರಕ್ಕೆ ಖಾಲಿ ಜಾಗ ಇಲ್ಲ. ಅವಾಗ ಏನಾಗುತ್ತೆ, ಫೈನಾನ್ಸು ಸ್ಟಕ್ ಆಗುತ್ತೆ. ನಮ್ಗೆ ಯಾವತ್ತೂ ಅಷ್ಟೇ ಅರ್ಥ ಮಾಡ್ಕೊಳ್ಳಿ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಖಾಲಿ ಜಾಗ ಜಾಸ್ತಿ ಇರಬೇಕು ನಮ್ಮ ಮನೆ ಆದಮೇಲೆ. ಈಗ ಕೆಲವ್ರು ಹೇಳ್ತಾರೆ, ಸರ್ ಈ ಕಡೆ 1.5 ಅಡಿ ಬಿಟ್ಟಿದ್ದೀರಿ, ಈ ಕಡೆ 1.5 ಅಡಿ ಬಿಟ್ಟಿದ್ದೀರಿ ಸಾಕ ಅಂತ. ಈ ಕಡೆ 1.5 ಅಡಿ ಸಾಕು, ಈ ಕಡೆ 1.5 ಅಡಿ ಬಿಟ್ಟಿದ್ದೀರಲ್ವಾ, ಇದನ್ನ ಯಾವ ರೀತಿ ಲೆಕ್ಕ ತಗೊಳೋದು ಅಂದರೆ, ಈಗ 1.5 ಅಡಿ ಬಿಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ, ತಿಂಗಳಿಗೆ 50,000 ಸಂಪಾದನೆ ಮಾಡ್ತಾರೆ. ಅದೇ ನೀವು 5 ಅಡಿ ಬಿಟ್ಟರೆ ಇನ್ನೂ ಜಾಸ್ತಿ ಬರುತ್ತೆ. ಮನೆ ಅಗಲ ಮಾಡೋದಕ್ಕಿಂತ ಚಿಕ್ಕದಾಗಿ ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಟಿ, ನಾನೇನು ಬೇಡ ಅನ್ನಲ್ಲ, ತುಂಬ ಅಗಲ ಮಾಡಬೇಡಿ. ಪೂರ್ವಕ್ಕೆ ಉತ್ತರಕ್ಕೆ ನಿಮ್ಮದೇ ಖಾಲಿ ಜಾಗ ಜಾಸ್ತಿ ಇರಬೇಕು. ನನ್ನ ಮನೇಲಿ ಕನಕಪುರಕ್ಕೆ ಹೋಗಿದ್ದೆ, ಅವರು ಉತ್ತರಕ್ಕೆ 1 ಅಡಿ ಬಿಟ್ಟಿದ್ದಾರೆ. ನಾನು ಕೇಳಿದೆ, ಏನಕ್ಕೆ 1 ಅಡಿ ಬಿಟ್ಟಿದ್ದೀರಾ ಅಂದರೆ, ಇವರು 1 ಅಡಿ ಬಿಟ್ಟಿದ್ದಾರಂತೆ. ನೋಡ್ರಿ, ಅವರು 1 ಅಡಿ ಬಿಟ್ಟಿದ್ದಾರಂತೆ, ಅವ್ರ ಮೇಲೆ ಇವ್ರ ಕೋಪ, ಅವರು 1 ಅಡಿ ಬಿಟ್ಟಿದ್ದಾರೆ, ನಾನು 1 ಅಡಿ ಬಿಟ್ಟಿದ್ದೀನಿ ಅಂತ. ನೀವು ಅರ್ಥ ಮಾಡ್ಕೊಳ್ಳಿ. ಈ ಸೈಟ್ ಅವ್ರಿಗೆ ಇದು ದಕ್ಷಿಣ ಬಂತು, ದಕ್ಷಿಣದಲ್ಲಿ ಖಾಲಿ ಜಾಗ ಕಡಿಮೆ ಇರಬೇಕು. ನಾನು ಆಗಲೇ ಹೇಳಿದೆ ದಕ್ಷಿಣದಲ್ಲಿ ಕಡಿಮೆ ಇರಬೇಕು ಅಂತ. ಅದಕ್ಕೆ ಅವ್ರು 1 ಅಡಿ ಬಿಟ್ಟಿದ್ದಾರೆ, ಅವ್ರು 1 ಅಡಿ ಬಿಟ್ಟಿದ್ದಾರೆ ಅಂತ ಅವ್ರ ಮೇಲೆ ನಿಮ್ಮ ಕೋಪ, ನೀವು 1 ಅಡಿ ಬಿಟ್ರಿ. ಅವಾಗ ನಿಮ್ದೇನಾಯಿತು, ಬರೀ ಒಂದೇ ಅಡಿ ನಾರ್ತು, ನಾರ್ತಿಂದ ಗಾಳಿ ಬೆಳಕು ಜಾಸ್ತಿ ಬಂದಷ್ಟು ನಾವು ತುಂಬ ಚೆನ್ನಾಗಿರ್ತೀರಿ. ಮತ್ತೆ ನಮಗೆ ಇಲ್ಲಿ ಸಂಪ್ ಮಾಡ್ತಾರೆ, ಖಾಲಿ ಜಾಗ ಇರುತ್ತಲ್ವ, ದಕ್ಷಿಣ ಆಗ್ನೇಯದಲ್ಲಿ ಸಂಪು, ಉತ್ತರ ಈಶಾನ್ಯದಲ್ಲಾಗಲಿ ಪೂರ್ವ ಈಶಾನ್ಯದಲ್ಲೇ ಬರಬೇಕು ಸಂಪು ನಮಗೆ, ಅದು ಬಿಟ್ಟು ಬೇರೆ ಎಲ್ಲೂ ಬರಬಾರ್ದು. ದಕ್ಷಿಣ ಆಗ್ನೇಯದಲ್ಲಿ ಯಾವಾಗ ಪಾರ್ಕಿಂಗ್ ಕೊಡ್ತೀರಾ ನೀವು, ಅದ್ರ ಕೆಳಗಡೆ ಸಂಪು ಕೊಡ್ತೀರಾ. ಸೊ ಅವಾಗ ಏನಾಗುತ್ತೆ, ಮತ್ತೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಈ ರೀತಿ ಮಾಡ್ಕೊಂಬೇಡ್ರಿ. ಇದು ನನಗೆ ಮುಂಚೆ ಕೊಡ್ತಾ ಇರೋ ಪ್ಲಾನ್. ಇವಾಗಿನ ಜನ್ರೇಷನ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವಾಗಿನ ಜನ್ರೇಷನ್ ಈಗ ಕೊಡ್ತಾ ಇರೋ ಇಂಜಿನಿಯರ್ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂದರೆ, ನೋಡ್ರಿ, ಉತ್ತರಕ್ಕೆ ಪೂರ್ತಿ ಒಂದು ಸಿಂಗಲ್ BHK ಒಂದು ಮನೆ ಕೊಟ್ಬಿಡ್ತಾರೆ, ದಕ್ಷಿಣ ಪೂರ್ತಿ ಪಾರ್ಕಿಂಗ್. ಏನಕ್ಕೆ ಅವ್ರು ಹೇಳೋದಂದ್ರೆ, ಇಲ್ಲಿ ಮೆಟ್ಲು ಕೊಡ್ತಾರೆ, ಈ ರೀತಿ ಮೆಟ್ಲು ಕೊಡ್ತಾರೆ. ನಾನು ಆಗಲೇ ಹೇಳಿದೆ ನಿಮಗೆ, ಇದು ಉಚ್ಚ ಸ್ಥಾನ, ದಕ್ಷಿಣ ಆಗ್ನೇಯದಿಂದ ಎಂಟ್ರಿ ಆಗಬೇಕು ಅಂತ. ಸೊ ಇಲ್ಲಿ ಮೆಟ್ಲು ಬಂದಾಗ ನಾವೇನು ಮಾಡ್ತೀರಿ, ದಕ್ಷಿಣ ಮಧ್ಯಭಾಗ ಅಥವಾ ನೈಋತ್ಯದಿಂದ ಎಂಟ್ರಿ ಮಾಡ್ತೀರಿ. ಅವ್ರು ಹೇಳೋದೇನೆಂದರೆ, ಈಗ ನಾವು 4 ಫ್ಲೋರು 5 ಫ್ಲೋರು ಇಲ್ಲ ನಮ್ಮದೇ 3 ಫ್ಲೋರು ಸ್ವಂತಕ್ಕಿದ್ದೀರಿ, 4 ಕಾರ್ ಇದ್ದಾವೆ 3 ಕಾರ್ ಇದ್ದಾವೆ ಅಂದರೆ ಇಲ್ಲೊಂದು ಕಾರ್ ಪಾರ್ಕಿಂಗ್ ಮಾಡ್ಕೊಳ್ಳಿ ನೀವು, ಇಲ್ಲೊಂದು ಕಾರು ಇಲ್ಲೊಂದು ಕಾರ್ ಪಾರ್ಕಿಂಗ್ ಮಾಡಿ, ಇಲ್ಲೊಂದು 2 ವೀಲರ್ಗಳು ನಿಲ್ಸ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಅಂದರೆ ಇಲ್ಲಿ ಗೇಟ್ ತೆಗೆದಾಗ ಯಾವ ಕಾರ್ ಬೇಕಾದರೂ ಆಚೆ ಹೋಗೋ ಥರ ಇರಬೇಕು. ಇಲ್ಲಿ ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ದಕ್ಷಿಣ ಮಧ್ಯಭಾಗದಿಂದ ಎಂಟ್ರಿ ಆಗಬಾರ್ದು. ಅದೇ ರೀತಿ ನೈಋತ್ಯ ಮೂಲೆಯಿಂದ ಪೂರ್ತಿ ಸೌತ್ ವೆಸ್ಟ್ ಕಾರ್ನರಿಂದ ಯಾವುದೇ ಕಾರಣಕ್ಕೂ ಬೆಳಕು ಕೂಡ ಒಳಗಡೆ ಬರಬಾರ್ದು, ನಮ್ಮ ಜಾಗದೊಳಗಡೆ, ನಮ್ಮ ಸೈಟ್ ಒಳಗಡೆ, ನಮ್ಮ ಮನೆ ಒಳಗಡೆ. ಹಾಗಾಗಿ ಉತ್ತರಕ್ಕೆ ಮನೆ ಕಟ್ಟಿದಾಗ ಏನಾಗುತ್ತೆ, ಫಸ್ಟ್ ನಿಮಗೆ ಉತ್ತರ ಭಾರ ಬಿದ್ದಂಗೆ ಆಗುತ್ತೆ. ನೋಡಿ, ದಕ್ಷಿಣ ಪೂರ್ತಿ ಪಾರ್ಕಿಂಗ್ ಬಿಟ್ಟರು, ಅವಾಗ ಏನಾಗುತ್ತೆ, ಗ್ರೌಂಡ್ ಫ್ಲೋರಲ್ಲಿ ಉತ್ತರಕ್ಕೆ ಭಾರ ಬಿತ್ತು. ಉತ್ತರಕ್ಕೆ ಭಾರ ಬಿದ್ದರೆ ಫೈನಾನ್ಸ್ ಪೂರ್ತಿ ಸ್ಟಕ್ ಆಯಿತು. ನಾವೇನು ಮಾಡ್ಬೋದಪ್ಪ ಇದನ್ನು ಅಂದರೆ, ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಯಾವ ರೀತಿ ಮಾಡ್ಬೋದು, ಈಗ ನಾನು ನೆಕ್ಸ್ಟ್ ಇವಾಗ ಅದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದು, ಇಲ್ಲಿ ಮೆಟ್ಲು ಮಾಡ್ಕೋಬೇಕು ವಾಯುವ್ಯದಲ್ಲಿ. ನೋಡಿ, ಇಲ್ಲಿ ದಕ್ಷಿಣ ಆಗ್ನೇಯದಿಂದಲೇ ನಾವು ಎಂಟ್ರಿ ಕೊಡಬೇಕು. ಮನೆ ಈ ರೀತಿ ಬರುತ್ತೆ ದಕ್ಷಿಣ ರೋಡ್ ಫೇಸಿಂಗ್ ಯಾರ್ಯಾರು ಇದ್ದಾರೆ, ನೀವೆಲ್ಲ ಮೆಟ್ಲಿಲ್ಲಿ ಕೊಡ್ತಾ ಇದ್ದೀರಾ, ಕೊಡಬಾರ್ದು. ಯಾಕೆಂದ್ರೆ ನಾವು ಉಚ್ಚ ಸ್ಥಾನದಿಂದ ಎಂಟ್ರಿ ಆಗಬೇಕು. ಉಚ್ಚ ಸ್ಥಾನದಿಂದ ಎಂಟ್ರಿ ಆಗಲಿಲ್ಲ ಅಂದರೆ ನಾವು ಮತ್ತೆಲ್ಲ ತಪ್ಪಾಗುತ್ತೆ. ಮೊದಲನೇ ಹೆಜ್ಜೆ ತಪ್ಪಾದರೆ ಪ್ರತಿ ನಾವು ಒಳಗಡೆ ಏನೇ ವಾಸ್ತುಕ್ಕೆ ಮಾಡ್ಕೊಂಡ್ರು ನಾವು ಸೈಟ್ಗೆ ಆಗ್ತಾ ಇರೋದೇ ದಕ್ಷಿಣ ಮಧ್ಯಭಾಗ ನೈಋತ್ಯದಿಂದ ಎಂಟ್ರಿ ಆಗ್ತಾ ಇದ್ದೀರಿ ಅಂದರೆ ನೀವು ಮನೇನ 100% ವಾಸ್ತು ಮಾಡಿದ್ರು ಇದು ನಿಮ್ಮನ್ನು ಉಳಿಸಲ್ಲ. ಹಾಗಾಗಿ ಮೆಟ್ಲು ನಮಗೆ ವಾಯುವ್ಯದಲ್ಲೇ ಬರಬೇಕು. ಎಷ್ಟೋ ಜನ ಕೇಳ್ತಾರೆ, ಸರ್ ದಯವಿಟ್ಟು ನಮ್ದು ಅರ್ಧ ಸೈಟು 30-40 ಇದು ನೋಡೋಕ್ಕಾಗುತ್ತಾ ಅಂತ. ನೋಡಾಗಿದ್ರೆ ವಾಸ್ತುನ ಪೂರ್ತಿ ಕೇಳಿ, ಕೇಳಲ್ಲ ಅನ್ನಂಗಿದ್ರೆ ನಿಮ್ಮ ಸೈಟು ನಿಮ್ಮ ಜೀವನ ನಿಮ್ಮ ಇಷ್ಟ, ಅದು ನೀವು ಯಾವ ರೀತಿ ಬೇಕಾದರೂ ಮಾಡ್ಬೋದು. ಇಲ್ಲಿ ನೀವು ಎಷ್ಟೋ ಜನ ಕೊಡ್ತಾ ಇದ್ರೆ ಇಲ್ಲಿ ಕೊಟ್ಟಂಗೆಲ್ಲ ನಿಮಗೆ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಬರ್ತದೆ. ನಾವು ಈಗಲೇ 100% ವಾಸ್ತು ಕಟ್ಟಕ್ಕೆ ಆಗ್ತಾ ಇಲ್ಲ, ಅದರಲ್ಲಿ ಇಲ್ಲಿ ಕೊಟ್ಟರೆ ಮತ್ತೆ ಪರ್ಸೆಂಟೇಜ್ ಕಡಿಮೆ ಆಗ್ತದೆ. ನೋಡಿ, ಇಲ್ಲಿ ಕೊಟ್ಕೊಂಬಿಟ್ಟು ಇಲ್ಲಿ ಮನೆ ಕಟ್ಕೊಬೋದು. ಇದು ಯಾವ ರೀತಿಯಪ್ಪ ಅಂದರೆ, ಇಲ್ಲ ಸರ್ ನಾನು ಗ್ರೌಂಡ್ ಫ್ಲೋರ್ ಪೂರ್ತಿ ಪಾರ್ಕಿಂಗ್ ಮಾಡ್ಕೊತೀನಿ ಅಂದರೆ ನೋಡಿ ವಾಯುವ್ಯದಲ್ಲಿ ಕಟ್ಕೊಂಬಿಡಿ. ವಾಯುವ್ಯ ಭಾರ ಬಿತ್ತು. ಈಗ ಇಲ್ಲೊಂದು ಆಫೀಸು ಅಂಗಡಿ ಮನೆನೋ ಏನಾದರೂ ಒಂದು ಮಾಡಿಕೊಂಡ್ರೆ ನೈಋತ್ಯನೂ ಭಾರ ಆಯಿತು, ವಾಯುವ್ಯನೂ ಮೆಟ್ಲು ಬಂತು. ಇಲ್ಲಿಂದ ಮೇಲೆ ಹೋದ್ಮೇಲೆ ನಾವು ಆವಾಗ ಈಸಿಯಾಗಿ ಕಟ್ಕೊಬೋದು ಅಲ್ವಾ? ಹಾಗಾಗಿ ನಾವು ದಕ್ಷಿಣದ ರೋಡ್ ಫೇಸಿಂಗ್ ಇದೆ ಅಂದ ತಕ್ಷಣ ನಮ್ಗೆ ಚಾಲೆಂಜು. ನಮಗೆ 200 ರೂಪಾಯಿಂದ 300 500 ರೂಪಾಯಿ ರೇಟ್ ಕಡಿಮೆಗೆ ಸಿಗುತ್ತೆ ದಕ್ಷಿಣ ರೋಡ್ ಫೇಸಿಂಗು. ಉತ್ತರದ್ದು 500 ರೂಪಾಯಿ ಜಾಸ್ತಿ ಇರುತ್ತೆ. ಅವಾಗ ನಾವೇನು ಮಾಡಬೇಕು, ಆಗಲೇ ನಾನು ಹೇಳಿದಾಗ ಆ ಜಾಗನ ಇಲ್ಲಿ ಬಿಟ್ಕೊಬೇಕು. ಎಲ್ಲಿ ಹೇಳಿ, ಪೂರ್ವ ಉತ್ತರ ಎರಡೂ ಜಾಗ ಖಾಲಿ ಬಿಟ್ಕೊಂಬಿಟ್ರೆ ಮೇಲೆ ನೀವು ಹೆಂಗನ ಕಟ್ಕೊಳ್ಳಿ, 3 ಅಡಿನೋ 4 ಅಡಿನೋ ಉತ್ತರದಿಂದ ಜಾಗ ಗಾಳಿ ಬೆಳಕು ಬರಂಗೆ, ಪೂರ್ವದಿಂದ ಗಾಳಿ ಬೆಳಕು ಬರಂಗೆ ಮೇಲೆ ದೊಡ್ಡದು ಮಾಡ್ಕೊಳ್ಳಿ. ಕೆಳಗಡೆ ಮಾತ್ರ ಕೆಡಿಸ್ಬೇಡಿ, ಕೆಳಗಡೆನೇ ಇಂಪಾರ್ಟೆಂಟ್ ನಮ್ಗೆ. ನಮ್ಗೆ ಭೂಮಿಗೆ ಅರ್ಥಿಂಗ್ ಯಾವುದಿರುತ್ತೆ ಅದನ್ನು ಮಾತ್ರ ಯಾವುದೇ ಕಾರಣಕ್ಕೂ ರಾಜಿ ಆಗಬಾರ್ದು ನಾವು. ಇನ್ನು ಕೆಲವರು ಮೆಟ್ಲುಗಳನ್ನ ಪೂರ್ವ ಆಗ್ನೇಯದಲ್ಲಿ ಮೆಟ್ಲು ಬರೋ ಥರ ಮಾಡ್ಕೊಂಡ್ಬಿಡ್ತೀರ. ಈ ರೀತಿ ಮಾಡ್ಕೊಂಡಾಗ ಏನಾಯಿತು ನಮಗೆ, ಫಸ್ಟ್ ಫ್ಲೋರ್ಗೆ ಅಗ್ನಿಮೂಲೆ, ಇಲ್ಲಿಂದ ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀರಲ್ವಾ, ಫಸ್ಟ್ ಫ್ಲೋರ್ಗೆ ಏನಾಯಿತು, ಅಗ್ನಿಮೂಲೆಯಿಂದ ಎಂಟ್ರಿ ಆಗ್ತದೆ. ಇರೋ ಬರೋ ಟೆನ್ಷನ್ ಎಲ್ಲ ಮೇಲೆ ಇರೋರು ಬರ್ತಾರೆ, ಗ್ರೌಂಡ್ ಫ್ಲೋರಲ್ಲಿ ಬಚಾವ್ ಆಗ್ಬಿಡ್ತಾರೆ. ಫಸ್ಟು ಸೆಕೆಂಡ್ ಥರ್ಡಲ್ಲಿ ಯಾರು ಇರ್ತಾರೆ ಅವ್ರಿಗೆ ಇರೋ ಬರೋ ಎಲ್ಲ ಟೆನ್ಷನ್ ಇದೆ. ನಾನು ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆ, ಹೆಂಡ್ತಿ ಮತ್ತು ಗಂಡ ಕೇಳಲ್ಲ, ಗಂಡ ಮತ್ತು ಹೆಂಡ್ತಿ ಕೇಳಲ್ಲ, ಅಗ್ನಿಮೂಲೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಡೋರು. ಒಬ್ಬರು ನಾನು ಹೋದರೆ ನನ್ನ ಮುಂದೆನೇ ಕಿತ್ಲಾಡ್ತಾರೆ. ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಡೈರೆಕ್ಷನಲ್ಲಿ ಬರಬೇಕು. ಪೂರ್ವ ಆಗ್ನೇಯದಿಂದ ಮೆಟ್ಲು ಈ ರೀತಿ ಬರಲೇಬಾರ್ದು ಮನೆ ಕತ್ತಾಗ. ನಾವು ನೆಕ್ಸ್ಟ್ ಫ್ಲೋರ್ಗೆಲ್ಲ ಅಗ್ನಿಮೂಲೆಯಿಂದ ಹೋಗ್ತಾ ಇರ್ತೀರಿ. ಅಗ್ನಿಮೂಲೆಯಿಂದ ಎಂಟ್ರಿ ಆದರೆ ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ, ಕಳ್ತನ ಆಗೋ ಚಾನ್ಸಸ್ ಇರುತ್ತೆ ಮನೆ ಒಳಗಡೆ, ಚೋರ ಭಯ ಅಂತ. ಮತ್ತು ಬೆಂಕಿಯಿಂದ ಅಪಘಾತಗಳು, ಕರೆಂಟ್ ಶಾಕ್ ಹೊಡೆಯೋದು, ಬಿಸಿನೀರು ಮೇಲೆ ಬೀಳೋದು, ಅಡುಗೆ ಮಾಡಬೇಕಾದ್ರೆ ಕೈಗಳು ಸುಟ್ಕೊಳ್ಳೋದು, ಇದೆಲ್ಲ ಆಗ್ತಾ ಇರ್ತದೆ. ಹಾಗಾಗಿ ನೀವು ಮನೆ ಸೈಟ್ ತೊಗೊತಿದ್ದಂಗೆ ಪ್ಲ್ಯಾನ್ ಮಾಡಿಸಿದ ನೆಕ್ಸ್ಟೇ ನೀವು ಫಸ್ಟ್ ವಾಸ್ತವ ಹತ್ರ ಹೋಗಬೇಕು. ಎಲ್ಲ ಭೂಮಿ ಲೆವೆಲ್ಗೆ ಬಂದಮೇಲೆ, ಲಿಂಟ್ ಲೆವೆಲ್ಗೆ ಬಂದಮೇಲೆ ಮಾಡ್ತೀರ, ಅವಾಗೆಲ್ಲ ನಾವು ಒಡಿಸ್ಬೇಕಾಗುತ್ತೆ. ಯಾಕಂದರೆ ವಿಧಿನೇ ಇರಲ್ಲ, ನೀವು ಹೊಡಿತಾ ಇದ್ದೀರ, ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಫಸ್ಟ್ ನೀವು ಪ್ಲ್ಯಾನ್ ಮಾಡಿಸಿ, ಪ್ಲ್ಯಾನ್ ಮಾಡಿಸಿದಾದ್ಮೇಲೆ ವಾಸ್ತವ ಹತ್ರಕ್ಕೆ ಬಂದಾಗ ನಾವು ಅದನ್ನು ಹೇಳ್ತೀರಿ, ಇದರಲ್ಲಿ ಏನೇನು ಚೇಂಜಸ್ ಇದೆ, ಇದನ್ನೆಲ್ಲ ಚೇಂಜಸ್ ಮಾಡಿ ಅಂತ. ನನಗೂ ಒಂದು ವಾರ ಟೈಮ್ ಕೊಡ್ಬೇಕು ನೀವು. ಫ್ರೀ ಆಗಿದ್ದರೆ 2 ದಿನಕ್ಕೆ ಮುಗಿಸ್ತೀನಿ, ಇನ್ನೂ ಫ್ರೀ ಆಗಿದ್ದರೆ ಒಂದೇ 1 ಅವರಲ್ಲಿ ಮುಗಿಸ್ತೀನಿ. ನಮಗೆ ಇಂಜಿನಿಯರ್ ಸಪೋರ್ಟ್ ಮಾಡಬೇಕು. ಇಂಜಿನಿಯರ್ ಸಪೋರ್ಟ್ ಮಾಡ್ದಂಗೆಲ್ಲ ನಿಮಗೆ ಪ್ಲ್ಯಾನ್ ಬೇಗ ರೆಡಿ ಆಗ್ತಾ ಇರ್ತದೆ.
ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಾ ಅವ್ರಿಗೆ ಇದು ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಇದೊಂದು ಈ ಥರ ಒಂದು ವಿಷಯ ಇದೆ ಅಂತಲೇ ಅವ್ರಿಗೆ ಗೊತ್ತಿರಲ್ಲ. ದಕ್ಷಿಣದ ರೋಡ್ ಅಂದ್ರೆ ನಮ್ಗೊಂಥರ ಚಾಲೆಂಜ್ ಇರ್ತದೆ. ಆ ಚಾಲೆಂಜಲ್ಲಿ ನಾವು ಗೆಲ್ಲಬೇಕು, ಸೋಲ್ಬಾರ್ದು. ನಮ್ಮ ಫ್ಯಾಮಿಲಿ ಎಲ್ಲ ನನ್ನ ಮೇಲೆ ಡಿಪೆಂಡ್ ಆಗಿರ್ತದೆ. ಒಂದು ಹೆಜ್ಜೆ ಇಡಬೇಕಾದ್ರೆ 10 ಸರಿ ಯೋಚನೆ ಮಾಡಿ. ನನ್ನ ರಿಲೇಟಿವ್ ಎಲ್ಲ ನನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಏನೇ ಮಾಡಬೇಕಾದ್ರೂ 10 ಸರಿ ಯೋಚನೆ ಮಾಡಿ. ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ಊಟ ಮಾಡ್ದಿರ ಉಳಿಸಿರ್ತೀರಿ, ಅದನ್ನು ಒಳ್ಳೆ ರೀತಿಯಾಗಿ ಅದನ್ನು ಬಳಸ್ಕೊಬೇಕು ನಾವು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಲಿ ನಿಮ್ಮ ರಿಲೇಟಿವಲ್ಲಾಗಲಿ ಮನೆ ಕಟ್ಟಬೇಕು ಅಂತಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.